ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನರ್ಸರಿ. ನಾವು ಪ್ರಸ್ತುತ ಐದು ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ಐದು ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಗಿಡಗಳನ್ನ ಕೊಟ್ಟಿರ್ತೀವಿ. ನಾವು ಪ್ರಸ್ತುತ ಒಂದು ಲ್ಯಾಂಡ್ ವಿಸಿಟ್ಗೆ ಬಂದಿದ್ದೀವಿ. ಸೊ ನಾವು ಕೊಟ್ಟಿರ್ತಕ್ಕಂತಹ ಒಂದು ಸೀಬೆ ಗಿಡಗಳ ಕನ್ಸಲ್ಟೇಷನ್ ವಿಚಾರಕ್ಕೆ ಬಂದಿದ್ವಿ. ಸೊ ಇವ್ರನ್ನ ನೀವು ಆಲ್ರೆಡಿ ಮುಂಚೆ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ. ಸೊ ಇವರು ಕ್ಯಾರೆಟ್ ಬೆಳೆಗಾರರು, ಜೊತೆಗೆ ಕ್ಯಾರೆಟ್ನ ಒಂದು ಡೀಲರ್ಶಿಪ್ ಇರ್ತಕ್ಕಂಥವ್ರು. ಇವರು ತುಂಬ ಇಲ್ಲಿ ಕ್ಯಾರೆಟ್ನ ಪ್ರೋಸೆಸ್ ಮಾಡ್ತಾರೆ, ದೊಡ್ಡ ಮಿಷಿನ್ ಇಟ್ಕೊಂಡಿದ್ದಾರೆ, ಆನಂದ್ ಅಂತ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಇದು ಯಾವ ಊರು ಸರ್?
ಒಕ್ಲೇರಿ.
ಒಕ್ಲೇರಿ, ಇದು ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು ಒಕ್ಲೇರಿ ಅಂತಕ್ಕಂಥ ಗ್ರಾಮ.
ಕೋಲಾರ ತಾಲೂಕು. ಒಕ್ಲೇರಿ.
ಲಾಸ್ಟ್ ಟೈಮ್ ಇವ್ರದ್ದು ಇದೇ ಸೀಬೆ ತೋಟಕ್ಕೆ ಬಂದು ಸಿಂಗಲ್ ಒಂದೊಂದೇ ಸಿಂಗಲ್ ಕಡ್ಡಿ ಇದ್ವು, ಯಾವ ರೀತಿ ಪ್ರೂನಿಂಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ವಿ. ಈ ಮೂರು ತಿಂಗಳಿಂದ ಬಂದಿದ್ವಿ. ಕರೆಕ್ಟಾಗಿ ಮೂರು ತಿಂಗಳಾದ್ಮೇಲೆ ಇಷ್ಟರ ಮಟ್ಟಿಗೆ ಗಿಡನ ಬೆಳೆಸಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಬೆಳೆಸಿದ್ದಾರೆ. ನಾನು ಆ್ಯಕ್ಚುಲಿ ವಿಡಿಯೋ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ, ಸುಮ್ಮನೆ ಬಂದು
ನೋಡಿ ರೈತ ಮಿತ್ರರೇ, ಕಳೆದ ಬಾರಿ ನಾನು ಇವ್ರ ತೋಟಕ್ಕೆ ಬಂದಾಗ ಇದು ತೆಗೆದಿರ್ತಕ್ಕಂಥ ವಿಡಿಯೋ ಫುಟೇಜ್ ಯಾವ ರೀತಿ ಇದೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಇದೇ ಜಾಗದಲ್ಲಿ ನಿಂತು ನಾವು ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ. ಪ್ರೆಸೆಂಟ್ ಈ ರೀತಿ ಇದೆ.
ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅನ್ಕೊಂಡೆ. ಗಿಡ ನೋಡಿದ್ಮೇಲೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಎಫರ್ಟ್ ಹಂಗೆ ಹಾಕಿದ್ದಾರೆ. ಅವ್ರು ಹೇಳಿದ್ರು ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಇದರಲ್ಲಿ ಇದು ರಿಸಲ್ಟ್ ಇದೆ ಅಂತ. ಯಾಕಂದ್ರೆ ರಿಸಲ್ಟ್ ಬರಲ್ಲ ಅಷ್ಟು ಸುಲಭವಾಗಿ. ಅದರಲ್ಲೂ ಜಪಾನೀಸ್ ರೆಡ್ ಡೈಮಂಡ್ ಅಲ್ಲಿ ನೀವು ಕೆಲಸ ಮಾಡಲೇಬೇಕು, ಸುಮ್ಮನೆ ಹಾಕ್ಬಿಟ್ರೆ ಅಂತೂ ಬರಲ್ಲ. ಈಗ ಬನ್ನಿ ರೈತರು ಮಾತಾಡ್ಸೋಣ. ಸರ್ ಏನ್ ಅನಿಸ್ತು ಸರ್ ಗಿಡಗಳು ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ?
ಚೆನ್ನಾಗಿ ಡೆವಲಪ್ಮೆಂಟ್ ಆಯಿತು. ನೀವು ಹೇಳಿದ ಥರನೇ ಮಾಡಿದ್ದೀವಿ, ನೀವು ಹೇಳಿದ ಥರನೂ ಮಾಡಿದ್ದೀವಿ, ನಮ್ಮ ನಮ್ಮೊಂದು ನಮ್ಮ ಐಡಿಯಾ ಪ್ರಕಾರನೂ ಮಾಡಿದ್ದೀವಿ.
ಹಾಂ ಹೌದು, ನಿಮ್ಮ ಐಡಿಯಾನು ಉಪಯೋಗಿಸಿದ್ದೀರಾ? ಓಕೆ,
ಇದನ್ನ ತಗೊಂಡೋಗಿ ತಗೊ ನೀವು ಕೊಟ್ರಿ, ನಾವು ಉಣಿದ್ವಿ, ಗಿಡ ಆಗ್ಲಿಲ್ಲ ಅಂತ ನಿಮ್ಮ ಮೇಲೆ ನಾವು ಇದು ಮಾಡೋದಲ್ಲ.
ಹೌದು ಹೌದು,
ನಮ್ಮ ನಾವು ತಲೆ ಉಪಯೋಗಿಸಿ ನಿಮ್ಮ ಹತ್ರ ಗೈಡ್ಲೈನ್ಸ್ ತಗೊಂಡು ಮಾಡಿದಾಗ ಮಾತ್ರ ಇದು ಒಳ್ಳೆ ಫಲ ಸಿಗ್ತದೆ.
ಖಂಡಿತ ಸರ್, ಖಂಡಿತ ಖಂಡಿತ.
ಬರೀ ನಿಮ್ದೇ ನೀವು ಹೇಳಿದ್ದೆ ಮಾಡೋದಲ್ಲ, ನಾವು ನೀವು ಹೇಳಿದ್ದನ್ನು ತಗೊಂಡು ನಾವು ಸ್ವಲ್ಪ ಪ್ರಯೋಗಗಳು ಮಾಡಿದ್ದೀವಿ.
ಹಾಂ ಹೌದು, ನೀವು ಒಂದು ಹೊಸ ಹೊಸ ಪ್ರಯೋಗಗಳು ಮಾಡಬೇಕು. ಹೌದು
ಮಾಡಿದ್ದಕ್ಕೆ ನೀವು ಹೇಳ್ತಾ ಇದ್ರೆ ಒಳ್ಳೆ ಫಲ ಸಿಕ್ಕಿದೆ ಅಂತ ನಮಗೂ ಅನಿಸ್ತಾ ಇದೆ.
ಹೌದು ಹೌದು ಸರ್.
ಸುಮಾರು ಜನ ಇಲ್ಲಿ ಬಂದು ನೋಡಿದವರೆಲ್ಲ ಗಿಡ ಚೆನ್ನಾಗಿದೆ.
ಇಲ್ಲ ಸರ್, ಲಾಸ್ಟ್ ಟೈಮ್ ಬಂದಾಗ ತೋಟಕ್ಕೆ ರೋಡ್ ಸೈಡ್ ಕಾಣ್ತಿರ್ಲಿಲ್ಲ ಸರ್. ಏನೋ ಒಂದು ಕಡ್ಡಿಗಳು ಏನೋ ಹಾಕಿದ್ದಾರೆ, ಏನೋ ನಿಂತಿದ್ದಾವೆ ಅನ್ನೋ ತರ ಕಾಣಿಸ್ತಿತ್ತು.
ಹಾ ಹಾ ಈಗ ಸುಮಾರು ಜನ ರೈತರು ಬಂದಿದ್ರು, ಬಂದು ನೋಡಿದ್ದಾರೆ, ಗಿಡ ತುಂಬಾ ಚೆನ್ನಾಗಿದೆ, ಚೆನ್ನಾಗ ಬಂದಿದೆ, ಬೆಳೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ.
ಬಟ್ ಈ ಸಲ ತುಂಬಾ ದಟ್ಟವಾಗಿ ಬಂದಿದೆ. ಹೌದು ಹೌದು ಹೌದು,
ನೋಡೋಣ, ಇದೇ ತರ ಇನ್ನ ಮುಂದೆ ನಿಮ್ ಸಲಹೆ ತಗೊಂಡು ಮುಂದೆ ನಿಮ್ ಸಲಹೆ ತಗೊಂಡು ಒಳ್ಳೆ ಬೆಳೆ ಬೆಳಿಬೇಕು.
ಖಂಡಿತವಾಗೂ ಸರ್, ಖಂಡಿತವಾಗೂ.
ರೇಟ್ ಮುಖ್ಯ ಅಲ್ಲ, ರೇಟ್ ಎಷ್ಟಾದ್ರೂ ಸಿಗ್ಲಿ, ರೇಟ್ ಬಗ್ಗೆ ಬಿಡಿ, ಒಳ್ಳೆ ಬೆಳೆ ಬೆಳಿಬೇಕಂತ ನಮ್ಗೆ ಆಸೆ ಇದೆ.
ಹೌದು ಸರ್, ಹೌದು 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 ಹೌದು
ರೋಡ್ ಅಂಚಲ್ಲಿ ತೋಟ ಮಾಡಿದೀವಿ, ಒಂದ್ ಬೆಳೆ ತೆಗೆದು ಆಮೇಲೆ ರೇಟ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿ.
ಹೌದು ಹೌದು ಸರ್, ಹೌದು. ಇಲ್ಲ ರೇಟು ಅಷ್ಟೇ ಸರ್, ತೊಂದರೆ ಇಲ್ಲ, ಬರುತ್ತೆ.
ಹಾ ಎಷ್ಟು ಹಾ
ನೀವು ಕ್ವಾಲಿಟಿಯಾಗಿ ಬೆಳೀತಿರೋದು ಈ ಥರ ಮೇಂಟೆನೆನ್ಸ್ ಮಾಡಿ, ನೀವು ಈ ಥರ ಮೇಂಟೆನೆನ್ಸ್ ಮಾಡ್ತಿರೋದ್ರಿಂದ ನಾಳೆ ದಿವಸ ಕಾಯಿ ಕ್ವಾಲಿಟಿ ಬಂದೇ ಬರುತ್ತೆ.
ಹ್ಮ್ ಹ್ಮ್
ನೀವು ಕಾಯಿ ಕ್ವಾಲಿಟಿ ತೆಗೆದು ಸೈಜು ಶೇಪು ಎಲ್ಲ ಚೆನ್ನಾಗಿ ಬಂತು ಅಂದರೆ ನಿಮ್ಗೆ ಆಲ್ರೆಡಿ ಮಾರ್ಕೆಟ್ ಟಚ್ಗಳು ಎಲ್ಲ ಕಡೆ ಇರೋದ್ರಿಂದ, ನೀವು ಇದೇ ಫೀಲ್ಡಲ್ಲಿ ಇರೋದ್ರಿಂದ ನಿಮಗೆ ಏನು ಇದು ತುಂಬ ಕಷ್ಟ ಆಗಲ್ಲ.
ಹಾ ಹಾ ಹ್ಮ್
ನಮ್ಮ ಕಡೆಯಿಂದನೂ ನಿಮ್ಗೆ ಸಪೋರ್ಟ್ ಯಾವತ್ತೂ ಇದ್ದೇ ಇರುತ್ತೆ. ಈಗ ಸದ್ಯಕ್ಕೆ ನಮಗೆ ಕರ್ಸಿದ ಉದ್ದೇಶ ಏನೇನು ಮಾಹಿತಿ ಬೇಕು ಅಂತ ಕೇಳಿದ್ರೆ ಹೇಳ್ತಾ ಹೋಗ್ತೀನಿ ಸರ್.
ಸರಿ, ಇದು ಗಿಡ ಹೈಟ್ ಎಷ್ಟು ನಿಲ್ಲಿಸ್ಬೇಕು ಒಂದು, ಕೌಲು ಎಷ್ಟು ಹೈಟಲ್ಲಿ ಕೌಲು ಓಡಿಸ್ಬೇಕು ಒಂದು, ಪಿಂದೆ ಎಷ್ಟು ಇಲ್ಲಿಂದ ಆಚೆ ನಾವು ಪಿಂದೆ ಬಿಡೋಣ ಅನ್ಕೊಂತ ಇದೀವಿ, ಒಂದು ಗಿಡಕ್ಕೆ ಎಷ್ಟು ಪಿಂದೆ ಬಿಡಿಸ್ಬೇಕು, ಎಷ್ಟು ಬಿಡಬೇಕು, ಮತ್ತೆ ಈ ಕೂಚ ಹಾಕ್ಸಿದೀವಲ್ಲ ಯಾವ ಹೈಟ್ಗೆ ಮೆಶ್ ಹಾಕ್ಸ್ಬೇಕು, ಕಂಬಿ ಯಾವ ತರ ಎಳೆದು ಇದಕ್ಕೆ ಯಾವ ಥರ ನೇ ಈ ಕಟ್ಟಬೇಕು ಅದಕ್ಕೂ ಒಂದು ಉದ್ದೇಶದಿಂದ ತಮ್ಮನ್ನು ಕರೆಸಿದ್ದೀವಿ.
ಹ್ಞೂ ಹ್ಞೂ ಓಕೆ, ಹ್ಞೂ ಹೌದು, ಬಿಟ್ಕೊಳ್ಳಿ, ಸ್ಯಾಂಪಲ್ ಬಿಟ್ಕೊಳ್ಳಿ, ಕಟ್ರ ಕೊಡಿ ಯಜಮಾನ್ರ. ಹೌದು, ಓಕೆ, ಹ್ಞೂ ಹೌದು. Okay sir, okay.
ನೀವು ಅದನ್ನ ತೋರಿಸ್ಕೊಟ್ರೆ ನಾವು ಅದೇ ಥರ.
ಬ್ಲೈಟೆಕ್ಸ್ ಇಲ್ಲ ಎಲ್ಲ ಐತೆ ಬ್ಲೈಟೆಕ್ಸ್. ಅದು ಸರ್, ಇದು ಬ್ಲೈಟೆಕ್ಸ್ ಹತ್ಕೊಂಡು ಮಾಡಿ ನಾನು ಸರಿ ತೋರಿಸ್ತೀನಿ ಸರ್.
ಸರಿ.
ಇದು ಕ್ರಾಪ್ಗೆ ಕಟಿಂಗ್ ಬಂದ್ಬಿಟ್ಟಿದೆಯಲ್ಲ ಇದು ಆಲ್ರೆಡಿ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಸ್ವಲ್ಪ ಬನ್ನಿ ಇಲ್ಲಿ ಝೂಮ್ ಮಾಡಿ. ಇಲ್ಲೊಂದು ಇದೊಂದು ರೋಗ ಕಾಡ್ತಿದೆ ನೋಡಿ. ಇದು ಬಂದು ಸೀಡೆ ಅಂತಾರೆ, ಅದು ಬಿಟ್ಟರೆ ಏನು ಅಂತಾರೆ.
ಹ್ಞೂ
ಆಲ್ರೆಡಿ ಅರ್ಧಕ್ಕರ್ಧ ಸತ್ತಿದ್ದಾವೆ, ಇನ್ನೂ ಒಂದು ಅರ್ಧಕ್ಕರ್ಧ ಜೀವಂತವಾಗಿದ್ದಾವೆ ಸರ್. ಇದಕ್ಕೆ ನಾನು ಕಳಿಸಿದ್ನಲ್ಲ ನಿಮಗೆ ಲ್ಯಾನ್ಸರ್ ಗೋಲ್ಡು, ರೋಗರು ಇಲ್ಲ ಟಫ್ಗರು, ಎರಡು ರೌಂಡ್ ಕೊಡಿರಿ.
ಹ್ಞೂ ಹಾಂ
ಒಂದು ರೌಂಡ್ ಕ್ಲಿಯರ್ ಆಗ ಒಂದು ರೌಂಡ್ ಕೊಟ್ಟಿದ್ದೀರಾ ಅನ್ಸುತ್ತಲ್ಲ, ಒಂಚೂರು ಪರವಾಗಿಲ್ಲ ಮುಂಚೆಗಿನ್ನ.
ಹಾಂ ಕೊಟ್ಟಿ ಕೊಟ್ಟಿದ್ದೀನಿ. ಅದಕ್ಕೆ ಇವತ್ತು ಒಡೆಯೋಣ ಅನ್ಕೊಂಡ್ವಿ, ಇವತ್ತು ಒಡೆಯೋಣ ಅನ್ಕೊಂಡ್ವಿ, ನೀವು ಬರ್ತಾ ಇದ್ರಿ ನಾನು ನೋಡಿ.
ಹಾಂ, ಮತ್ತು ಯಾವತ್ತು ಸ್ಪ್ರೇನ ಒಂದು ಆದಷ್ಟು ಒಂದು ಬೆಳಗ್ಗೆ ಹೊತ್ತು ಒಂದು ಏಳು ಗಂಟೆ ಎಂಟು ಗಂಟೆ ಟೈಮಲ್ಲಿ, ಇಲ್ಲ ಅಂದರೆ ಸಾಯಂಕಾಲ ಮುಳುಗೋ ಟೈಮ್, ಹೊತ್ತು ಮುಳುಗೋ ಟೈಮಲ್ಲಿ, ಆ ಮಧ್ಯ ಬಿಸಿಲಲ್ಲಿ ಮಾತ್ರ ಹೊಡಿಬೇಡಿ.
ಹ್ಞೂ ಈಗ ಈಗ ಹೊಡೆಸ್ಬಿಡ್ತೀನಿ
ಏನಾಗುತ್ತೆ ಗೊತ್ತಾ, ಡ್ರೈ ಆಗ್ಬಿಡುತ್ತೆ ಅವು. ಮತ್ತೆ ಇನ್ನೊಂದು, ಈ ಸೀಡೆಗಳಿಗೆ ಉಲ್ಟಾ ಹೊಡಿಬೇಕು ನೀವು ಸ್ಪ್ರೇ, ಉಲ್ಟಾ ಹೊಡಿಬೇಕು, ಉಲ್ಟಾನೇ ಹೊಡಿಬೇಕು, ಇಲ್ಲ ಅಂದರೆ ಪ್ರಯೋಜನ ಇಲ್ಲ, ಉಲ್ಟಾ ಹೊಡಿಬೇಕಾಗತ್ತೆ.
ಹಿಂಗೆ ಉಲ್ಟಾ ಉಲ್ಟಾನೆ ಉಲ್ಟಾನೆ.
ಈಗ ಆಲ್ರೆಡಿ ಇದ್ರಲ್ಲಿ ನೋಡಿ ಆಲೆ ಕಾಯಿ ಕಚ್ಚಿದೆ, ಪೀಚುಗಳು ಪಿಂದೆಗಳು ಸರಿಯಾಗಿ ಬಿಟ್ಟಿದೆ.
ಹ್ಞೂ ಹ್ಞೂ
ಈ ಈ ಗಿಡದಲ್ಲಿ ಸುಮಾರು ಗಿಡದಲ್ಲಿ ಬಿಟ್ಟಿದಾವೆ.
ಸರಿ
ನೀವೇನ್ ಮಾಡ್ಬೇಕು ಅಂದ್ರೆ, ಈಗ ಈ ತರ ಬಂದಿರೋ ಗಿಡದಲ್ಲಿ ಇದನ್ನ ಹಿಂಗೆ ಬಿಟ್ಕೊಳ್ಳಿ.
ಸರಿ
ಇನ್ನ ಇದು ಗಿಡ ಹೈಟ್ ಹೋಗುತ್ತೆ, ಇನ್ನೂ ಒಂದು ತಿಂಗಳು ಬೇಕಿದೆಲ್ಲ ನೀವು ಬ್ಯಾಗಿಂಗ್ ಟೈಮಿಗೆ ಬರೋಕೆ.
ಸರಿ.
ಈ ತರ ಬಂದಿರೋದನ್ನ ಯಾವ್ದ್ರಲ್ಲಿ ಪೀಚು ಪಿಂದೆ ಬಂದಿಲ್ಲ ನೋಡಿ, ಈ ತರದ ಪೀಚು ಪಿಂದೆ ಬಂದ್ ಬರ್ದಲ್ಲೇ ಇರೋ ಇದಾವೆ ನೋಡಿ.
ಸರಿ. ಹ್ಞೂ
ಇದರಲ್ಲಿ ಆಕ್ಚುಲಿ ಬರ್ತಾ ಇದಾವೆ. ಸಾಕು ಸರ್, ಒಂದು ಕೆಲಸ ಮಾಡಿ ಸರ್, ಪ್ರೂನಿಂಗ್ ಮಾಡಕ್ ಹೋಗ್ಬೇಡಿ, ಗಿಡ ಇವಾಗ ಶೇಪ್ ಹಾಳಾಗುತ್ತೆ.
ಹ್ಞೂ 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 ಸರಿ
ಹೆಂಗಿದೆಯೋ ಹಂಗೇನೆ ಸ್ವಲ್ಪ ಕ್ರಾಪ್ ತಗೊಂಬಿಡಿ, ಸ್ಯಾಂಪಲ್ ಜಾಸ್ತಿ ಬೇಡ.
ಸರಿ ಹಾಂ
ಒಂದು ಗಿಡಕ್ಕೆ ಹತ್ತರಿಂದ ಹದಿನೈದು ಕವರ್ ಮೇಲೆ ಹಾಕ್ಬೇಡ್ರಿ ಸಾಕು.
ಸರಿ
ಹತ್ತರಿಂದ ಹದಿನೈದು ಕವರ್ ಮೇಲೆ ಹಾಕ್ಬೇಡಿ, ನಿಮ್ಗೊಂದು ರೇಂಜ್ಗೆ ಒಂದು ಒಂದು ಲೆವೆಲ್ಗೆ ಸ್ಯಾಂಪಲ್ ಸಿಗುತ್ತೆ. ಸ್ಯಾಂಪಲ್ ನೋಡಿ ಅಲ್ಲಿ ನೆಕ್ಸ್ಟ್ಗೆ ದೊಡ್ಡದಾಗಿ ಕಟಿಂಗ್ ಹಾಕೋಣ.
ಸರಿ
ಅರ್ಜೆಂಟ್ ಮಾಡೋದೇ ಬೇಡ, ಗಿಡ ಚೆನ್ನಾಗಿ ಬಂದಿದೆ, ಇನ್ನೂ ಚೆನ್ನಾಗಿ ಬರಲಿ, ಅರ್ಜೆಂಟ್ ಏನು ಬೇಡ.
ಸರಿ.
ಇನ್ನೊಂದು ಎರಡು ತಿಂಗಳು.
ಇವಾಗ ಇದು ನೆಕ್ಸ್ಟು ಮಳೆಗಾಲಕ್ಕೆ ಬೆಡ್ ಹೆಂಗೆ ಮಾಡೋದು ಏನು?
ಹ್ಞೂ ಹ್ಞೂ ಸರ್, ಈಗ ಅಂಟೆಲ್ಲ ನೀಟಾಗಿ ಜಾಯಿನ್ ಆಗಿದೆ, ಸ್ಟೆಮ್ ಸೈಜು ಚೆನ್ನಾಗಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ
ಎಲ್ಲಿ ತನಕ ಬೆಡ್ ಮಾಡಬೇಕು ಏನು?
ಸರ್ ಅದೇ ಒಂದು ಕೆಳಗಡೆ ಬುಡದಿಂದ ಒಂದು ಮುಕ್ಕಾಲು ಅಡಿ ಬೆಡ್ ಮಾಡ್ಕೊಳ್ಳಿ ಸಾಕು, ಒಂದು ಅಡಿ ಒಳ ಮುಕ್ಕಾಲು ಅಡಿ ಸಾಕು.
ಹ್ಞೂ ಮುಕ್ಕಾಲಡಿ ಫುಲ್ ಬೆಡ್ ಮಾಡ್ಬಿಡೋದಾ? ಕ್ಯಾಬ್ ಬಿಡೋದು ಬೇಡ.
ಇಲ್ಲಿ ತೋರ್ಸೋದಲ್ಲ, ಒಂದು ಮೂರು ಅಡಿ ಅಗಲದ ಬೆಡ್ ಮಾಡಿ.
ಮೂರಡಿ ಆಗಲ್ಲ, ಉದ್ದ ಹಿಂಗೆ ಫುಲ್ಲು ಕಲಿಸ್ಬಿಡು.
ಹಾಂ, ಫುಲ್ ಮಾಡಿಬಿಡಿ, ಅಲ್ಲಿಂದ ಅಲ್ಲಿವರೆಗೂ ಮೂರು ಅಡಿ ಅಗಲ ಬೆಡ್ ಮಾಡಿಬಿಡಿ.
ಹ್ಞೂ ಮಾಡಿ.
ಬೆಡ್ ಮಾಡ್ಬಿಟ್ಟು ಅದ್ರ ಮೇಲೆ ವೀಡ್ ಮ್ಯಾಟ್ ಹಾಕೋಣ.
ಹಾಂ, ಇವಾಗ ಅದಕ್ಕೆ ಹಾಕಕ್ಕೆ ಮೊದಲು
ವೀಡ್ ಮ್ಯಾಟ್ ಹಾಕೋಕ್ಕಿಂತ ಮುಂಚೆನೇ ಬೆಡ್ ಮಾಡಬೇಕು, ಇಲ್ಲ ವೀಡ್ ಮ್ಯಾಟ್ ಹಾಕಿದ್ಮೇಲೆ ಬೆಡ್ ಮಾಡಂಗಿಲ್ಲ.
ಅಲ್ಲಲ್ಲ ಇಲ್ಲ, ಈಗ ಅದಕ್ಕೆ ನಾಟಿ ಗೊಬ್ಬರ ಒಂದು ಎಂಟು ಟ್ಯಾಕ್ಟ್ರು, ಇದು ಕೆಂಪು ಮಣ್ಣು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಿತ್ಕೊಟ್ಬಿಟ್ಟು ಆಮೇಲೆ ಬೆಡ್ ಮಾಡಿಸಿ.
ಹಾಂ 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 ಹ್ಞೂ ಹ್ಞೂ ಹೌದು, ನಿಮ್ದು ಏನೇನು ಕೊಡಬೇಕಲ್ಲ ಲಾಗೋಡ್ಗಳೆಲ್ಲ ಕೊಟ್ಬಿಡಿ.
ಹ್ಞೂ
ಅದನ್ನ ಕೊಟ್ಟ ಮೇಲೇ ಒಂದೇ ಸಲ ಇದನ್ನ ಹಾಕಿ, ನೆಕ್ಸ್ಟ್ ಕ್ರಾಪ್ಗೆ ಯೂಸ್ ಆಗುತ್ತೆ.
ಹಾಂ
ಕಾಯಿ ಇವಾಗ ಅಲ್ಲೊಂದು ಅಲ್ಲೊಂದು ಕಚ್ಚಿರೋಕೆ ಬ್ಯಾಗಿಂಗ್ ಮಾಡ್ಕೊಳ್ಳಿ, ಇವೆಲ್ಲ ಬರ್ತವೆ ನೋಡಿ, ಬ್ಯಾಗಿಂಗ್ ಮಾಡ್ಕೊಳ್ಳಿ ಒಂದು ರೌಂಡ್.
ಹಾಂ ಇದರಲ್ಲಿ ಒಂದು ಕಿತ್ತು ಒಂದಕ್ಕೆ ಮಾಡೋದಾ ಇಲ್ಲ ಎರಡಕ್ಕೂ ಮಾಡ್ಬೋದಾ?
ಬೇಡ, ಎರಡಕ್ಕೂ ಮಾಡಿ, ಏನಾಗಲ್ಲ, ಎರಡಕ್ಕೂ ಮಾಡಿ. ಒಂದೊಂದು ಗಿಡಕ್ಕೆ ನೋಡಿ ಇವನ್ನೆಲ್ಲ ಇವೆಲ್ಲ ಮಾಡಿ, ಇನ್ನೂ ಒಂದು ಸ್ವಲ್ಪ ದಪ್ಪ ಆಗ್ತಿದ್ದಂಗೆನ ಮಾಡಿ.
ಹಾಂ ಹ್ಞೂ
ಪೀಚು ಪಿಂದೆ ಎಲ್ಲ ಚೆನ್ನಾಗಿದ್ದಾವೆ.
ಸರಿ.
ಸ್ವಲ್ಪ ರೋಗಗಳಿಗೆ ರುಜಿನಗಳಿಗೆ ಒಂಚೂರು ಸ್ಪ್ರೇ ಮಾಡ್ಕೋಬೇಕಾಗತ್ತೆ.
ಹಾಂ ಹಾಂ
ನಾನೊಂದು ಸ್ವಲ್ಪ ಬರ್ಕೊಡ್ತೀನಿ, ಇಲ್ಲಾಂದ್ರೆ ಕಳಿಸ್ಕೊಡ್ತೀನಿ ನಿಮಗೆ ಏನೇನು ಮಾಡಬೇಕು ಅಂತ ಮಾಡೋಣ.
ಸರಿ.
ಅದು ಬಿಟ್ಟರೆ ಸರ್ ಗಿಡ ಎಲ್ಲ ಒರಿಜಿನಲ್ ಬಂದವ ಸರ್.
ಹ್ಞೂ
ಒಂದ್ಸಲಿ ತೊಂದರೆ ಆಗಿತ್ತು ಸ್ಟಾರ್ಟಿಂಗಲ್ಲಿ, ಅದು ಈಗ ಸರಿ ಹೋಗಿದೆಯಾ?
ಹ್ಞೂ ಹಾಂ ಸರ್, ಸರ್ ಸರ್ ಆಯ್ತು ಸರ್.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ಈಗ ಇವರು ಇದ್ರ ಯಾ ರೈಲಿಂಗ್ ಸಿಸ್ಟಮ್ ಮಾಡಬೇಕು ಅಂತಿದ್ದಾರೆ. ಒಂದು ಈಗ ಸೀರೆಗಳಿಗೆ ನಾನು ಔಷಧಿ ಹೇಳಿದೆ, ಲ್ಯಾನ್ಸರ್ ಗೋಲ್ಡು ಮತ್ತು ಟಾಟಾ ಟಫ್ಕಾರ್ ಹೊಡೀರಿ ಅಂತ. ಇದು ಹೊಡೆದಿದ ತಕ್ಷಣ ಅದು ಕ್ಲಿಯರ್ ಆಗುತ್ತೆ. ಅದಾದಮೇಲೆ ಎಲ್ಲೂ ನೆಮಟೋಡ್ಸ್ ಲಕ್ಷಣ ಕಾಣ್ತಿಲ್ಲ, ಎಲ್ಲ ಹಚ್ಚ ಹಸ್ರಾಗಿದ್ದಾವೆ, ಎಲ್ಲೂ ಅಂಥ ಹಳದಿ ಗಿಡಗಳೇನು ಕಾಣ್ತಿಲ್ಲ. ಸೊ ಅದರಿಂದ ಇವ್ರಿಗೆ ನೆಮಟೋಡ್ಸ್ ಏನು ಔಷಧಿ ಈಗ ಸದ್ಯದ ಮಟ್ಟಿಗೆ ಬೇಕಾಗಲ್ಲ. ತುಂಬ ಹೈಟಲ್ಲಿ ಬ್ರಾ ಬನ್ನಿ ಸರ್, ಇಲ್ಲಿ ತುಂಬ ಉದ್ದ ಹೋಗಿ ಬ್ರಾಂಚಸ್ ಬಂದಿರೋವನ್ನ ಸ್ವಲ್ಪ ನೋಡಿ ಇವು ಸರ್, ಇದು ಇವೆಲ್ಲ ತುಂಬ ಹೈಟ್ ಹೋಗ್ಬಿಟ್ಟಿದ್ದಾವೆ.
ಸ ಇದು ಇದು ಇದೇನು ಸರ್ ಇದು? ಹಾಂ
ನೀವು ಇಲ್ಲಿ ಕಟ್ ಮಾಡಬಾರ್ದಾಗಿತ್ತು, ತುದಿಲಿ ತುದಿಲಿ ಕಟ್ ಮಾಡಿಬಿಟ್ಟಿದ್ದೀರಾ. ಇಂಥವನ್ನ ಇಲ್ಲಿ ಹೊಡೆದಾಕ್ರಿ,
ಹಾಂ ಆಯ್ತು, ತೆಗಿಯೋಣ ಸರಿ.
ಪ್ರಯೋಜನ ಇಲ್ಲ. ಅಲ್ಲಿ ಮೇಲ್ಗಡೆ ಕಾಯಿ ಕಚ್ಚಿದ್ರೆ ಉದ್ರೋಗ್ಬಿಡುತ್ತೆ ಸರ್, ಕಾಯಿ ಉದ್ರೋಗ್ಬಿಡುತ್ತೆ.
ಹಾಂ
ಅಲ್ಲ ಕಾಯಿ ಅಂತೀನಿ, ಮುರಿದೇ ಹೋಗ್ಬಿಡುತ್ತೆ, ಉದ್ರೋದು ಬೇಡ. ಈಗ ಇಲ್ಲಿ ಹೊಡೆಯುತ್ತಲ್ಲ, ಈ ನಮಗೆ ಕೈಯಲ್ಲಿ ಕೀಳಕ್ಕೆ ಬ್ಯಾಗಿಂಗ್ ಮಾಡೋಕ್ಕಾಗಲಿ ಕೀಳಕ್ಕಾಗಲಿ ಅನುಕೂಲ ಇರಬೇಕು.
ಹ್ಞೂ ಕೀಳಕ್ಕೆಲ್ಲ ಅನುಕೂಲ.
ಕೆಲವೊಂದು ಸಖತ್ ಹೈಟ್ ಬಿಟ್ಟಿದ್ದೀರಾ, ಇದು ನೋಡಿ ಏನು ಹೈಟ್ ಇದೆ ನೋಡಿ,
ಹ್ಞೂ ಹ್ಞೂ
ತುಂಬ ಹೈಟ್ ಮಾಡ್ಬಿಟ್ಟಿದ್ದೀರಾ. ನಿಮ್ಮದೇ ಹೊಸ ಐಡಿಯಾಗಳು, ತೊಂದರೆ ಇಲ್ಲ. ಅದೇ ಏನಾಗುತ್ತೆ ಅಂದರೆ ಸಪೋರ್ಟ್ಗೆ ಒಂಚೂರು ಬೇಕಾಗುತ್ತೆ, ಇಲ್ಲಾಂದ್ರೆ ಇಲ್ಲಿ ಜಾಸ್ತಿ ಉದ್ದ ಆಗ್ಬಿಡುತ್ತಲ್ಲ.
ಹ್ಞೂ
ನೀವು ಮಾಡಿರೋದು ಬೆಡ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಬೆಡ್ ಹಾಕಿದ್ಮೇಲೆ ಸರಿ ಹೋಗುತ್ತೆ, ಬೆಡ್ ಹಾಕೋ ಗಂಟ ಹಂಗೆ.
ಹಾಂ ಬೆಡ್ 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 ಹಾಕ್ಲೇಬೇಕು. ಅಂದರೆ ಈ ಮಣ್ಣಲ್ಲೇ ಹಾಕ್ಬಾರ್ದು, ಹೊಸ ಮಣ್ಣು ತಂದು ಹಾಕ್ಬೇಕು.
ಹ್ಞೂ ಅಲ್ಲ, ಹೊಸ ಮಣ್ಣು ತಂದು ಹಾಕ್ಬೇಕು. ಹಾಂ ಹೌದೌದು ಹೌದೌದು
ಕೆಂಪು ಮಣ್ಣು ಗೊಬ್ಬರ ಎಲ್ಲ ಒಂದು ತಿಂಗಳು ಮಾಗಿಸಿ ಚೆನ್ನಾಗಿ ಮಾಗಿಸ್ಬಿಡ್ಬೇಕು.
ಹೌದೌದು, ನಿಜ ನಿಜ, ಹಂಗೆ ಮಾಡಿ.
ಹಾಕಿ ಇಲ್ಲಿ ಕೆದಕ್ ಕೊಟ್ಬಿಟ್ಟು ಬೆಡ್ ತಳ್ಳಬೇಕು.
ಇದು ಕೆಲಸ ಮಾಡಿ ಸರ್, ಇದು ತುಂಬ ಹೈಟ್ ಯಾವ ಹೋಗಿದಾವೆ ಇಂಥವು ಇಂಥವು ಮಾತ್ರ ಪ್ರೂನಿಂಗ್ ಎತ್ಕೊಳ್ಳಿ, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ.
ಹ್ಞೂ ಸರಿ.
ಇನ್ನು ನಾರ್ಮಲಾಗಿ ಈ ಥರ ಬಂದು ಕಾಯಿಗಳು ಕಚ್ಚಿರೋ ಕಾಯಿ ಕಚ್ಚಲಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಇದು ಮಾಡ್ಬಿಡಿ, ತಿನ್ನಿಂಗ್ ಮಾಡ್ಬಿಡಿ.
ಹಾಂ ಬೇಡ, ಇದು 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 ನೋಡಿ ಸರ್.
ಅದೇ ಸ್ವಲ್ಪ ಹೈಟ್ಗಳು ಹೋಗಿದ್ದಾವೆ ನೋಡಿ, ಇದು ಕರೆಕ್ಟಾಗೈತೆ ಸರ್ ಹೈಟ್. ಇದು ಇದು ಸ್ವಲ್ಪ ಹೈಟ್ ಜಾಸ್ತಿ ಹೋಗೈತೆ.
ಸರಿ ಸರ್, ಅದು ತೆಗೆದು ಬಿಡಿ ಸರ್.
ಇದು
ನೋಡೋಣ, ಈ ಥರ
ಛತ್ರಿ ಆಕಾರದಲ್ಲಿ ಇರಲಿ ಗಿಡ, ತುಂಬ ಹೈಟ್ ಬೇಡ, ಬಿಟ್ಟರೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಗಿಡ.
ಛತ್ರಿ ಥರ.
ಇನ್ನೂ ಏಜ್ ಆಗಿಲ್ಲ ಗಿಡಕ್ಕೆ. ಮತ್ತು ಸರ್ ಇನ್ನೇನು ಮಾಹಿತಿ, ಅದೇ ಈಗ ಕೂಚ ಕೇಳಿದ್ರಲ್ಲ, ಈಗ ಇಷ್ಟು ಹೈಟ್, ಇದು ಸ್ವಲ್ಪ ಹೈಟ್ ಆಯಿತು ಕೂಚ, ಬಟ್ ತೊಂದರೆ ಇಲ್ಲ, ಗಿಡ ಇನ್ನೂ ಹೈಟ್ ಬರುತ್ತೆ ಇನ್ನೂ.
ಹ್ಞೂ
ಈಗ ಕೂಚದ್ದಕ್ಕೆ ಮೇಲ್ಗಡೆಯಿಂದ ತಂತಿ ಎಳಿಬೇಕು.
ಹಾಂ ಎಳಿತೇವೆ, ತಂದಿದ್ದೀವಿ, ಕಂಬಿ ಎಲ್ಲ ಬಂದ್ಬಿಟ್ಟಿದೆ.
ತಂತಿ ತಂತಿ ತಂದಿದ್ದು ಕಂಬಿ ಎಲ್ಲ ಬಂದಿದೆಯಲ್ಲ ಒಂದೊಂದು ಇಲ್ಲ ಅದು ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಗಡನಾಯಕನಹಳ್ಳಿಗೆ ಬಂದು ನೀವು ಒಂದು ನೋಡ್ಕೊಂಡು ಹೋಗ್ಬೇಕು, ಅದನ್ನು ನೋಡ್ಕೊಂಡು ಹೋಗೇ ಮಾಡ್ಬೇಕು ಅದನ್ನು.
ಸರಿ ಸರ್.
ಅವ್ರನ್ನ ಯಾರನ್ನಾದ್ರು ಕಸಬ್ ಇದು ಮಾಡೋರ್ನ ಕರ್ಕೊಂಬನ್ನಿ. ರೈಲಿಂಗ್ ಸಿಸ್ಟಮ್ ಮಾಡಿದ್ರೆ ನಿಮ್ಗೆ ಹೈಟ್ ಇರೋದ್ರಿಂದ ಈಗ ನಿಮ್ಗೇನು ಗಿಡ ಈಗ ಇಲ್ಲಿ ಕಾಯಿ ಕಚ್ಚಿದೆಯಲ್ಲ, ಇದಕ್ಕೆ ಇಲ್ಲಿ ದಾರ ಕಟ್ಬಿಟ್ಟು ಮೇಲೆ ಬಿಟ್ಟಿರಲ್ಲ, ಬೇಕಾದ್ರೆ ಒಂದು ಒಂದು ಕಾಯಿ ಬಿಡೋ ಜಾಗದಲ್ಲಿ ಮೂರು ನಾಲ್ಕು ಕಾಯಿ ಬಿಡ್ಬೋದು, ಇಳುವರಿ ಜಾಸ್ತಿ ತಗೋಬೋದು.
ಹಾಂ ಸರಿ.
ರೈಲಿಂಗ್ ಸಿಸ್ಟಮ್ ಸರ್ ಹೋಯ್ತು. ಈಗ ವೀಡ್ ಮ್ಯಾಟ್ ಹೇಳಿದ್ರ, ವೀಡ್ ಮ್ಯಾಟ್ ನೋಡ್ತೀನಿ, ಅದನ್ನು ಕೊಡ್ಸೋಕೆ ಪ್ರಯತ್ನ ಪಡ್ತೀನಿ. ನೋಡಿ ಈಗ ಮೇಲ್ಗಡೆ ಕಟ್ಟಿಂಗ್ ಮಾಡೋದ್ರಿಂದ ಎಷ್ಟು ಪಿಂದೆಗಳು ವೇಸ್ಟ್ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಬೇಜಾನ್ ಪಿಂದೆಗಳು ವೇಸ್ಟ್.
ಹ್ಞೂ ಹ್ಞೂ
ಬಟ್ ಏನಾದ್ರು ಮುರಿದೋಗುತ್ತೆ ನಿಮಗೆ, ಬಗ್ಬಿಡುತ್ತೆ ಜಾಸ್ತಿ ಹೈಟ್ ಆದರೆ ಗಿಡ.
ಹ್ಞೂ ಸರಿ.
ಸೊ ಇವಾಗ ಒಂದು ಸ್ವಲ್ಪ ಶೇಪ್ ತಗೊಳ್ಳಿ.
ಹ್ಞೂ
ಅದಾದಮೇಲೆ ಇನ್ನು ಗೊಬ್ಬರಗಳು ಲಾಗೋಡ್ಗಳು ನೀವು ಬೆಳೆ ಸ್ಯಾಂಪಲ್ಗೆ ಬಿಡೋದಾದರೆ ಒಂದು ಟೋಟಲ್ ಒಂದು ನೂರು ಗ್ರಾಮ್ ಡಿ ಎ ಪಿ ಒಂದೊಂದು ಗಿಡಕ್ಕೆ ಡೈರೆಕ್ಟಾಗಿ ಕೊಡಬೇಡಿ.
ಹ್ಞೂ
ಸುತ್ತಲೂ ನೀಟಾಗಿ ಕೆರೆಸ್ಬಿಟ್ಟು ಕೊಟ್ಬಿಟ್ಟು ಮಣ್ಣು ಮುಚ್ಚಿ ನೀರು ನೀರು ಕೊಡಿ ಚೆನ್ನಾಗಿ.
ಹಾಂ ಹಾಕ್ಸ್
ನೂರು ಗ್ರಾಮ್ ಡಿ ಎ ಪಿ, ಒಂದು ಐವತ್ತು ಗ್ರಾಮ್ ಎಮ್ ಒ ಪಿ, ಐವತ್ತು ಗ್ರಾಮ್ ಎಸ್ ಎಸ್ ಪಿ, ಇಪ್ ಮೂವತ್ತು ಗ್ರಾಮ್ ಸಿ ಎನ್, ಇಪ್ಪತ್ತು ಗ್ರಾಮ್ ಬೋರಾನ್. ಒಂದೊಂದು ಗಿಡಕ್ಕೆ ಒಂದೊಂದು ಅರ್ಧ ಅರ್ಧ ಕೆ ಜಿ ಬೇವಿನ ಹಿಂಡಿ.
ಸರಿ.
ಇಷ್ಟು ಈ ಸದ್ಯಕ್ಕೆ ಕೊಡಿ. ಇನ್ನು ಹದಿನೈದು ದಿವಸಕ್ಕೊಂದ್ಸಲಿ ಕಾಯಿ ಕಚ್ಚಿ ನಿಂಬೆಕಾಯಿ ಸೈಜ್ ಬರ್ತೈತೆ ಅನ್ಬೇಕಾದ್ರೆ ಹದಿನೈದು ದಿವಸಕ್ಕೊಂದ್ಸಲಿ ಹದಿಮೂರು ಸೊನ್ನೆ ನಲ್ವತ್ತೈದು ಎಮ್ ಒ ಪಿ ಇದು ಡ್ರೆಂಚಿಂಗ್ ಮಾಡ್ತಾನೆ ರೀ.
ಡ್ರಿಪ್. ಸರಿ
ಹದಿನೈದು ದಿವಸಕ್ಕೊಂದು ಇಷ್ಟಕ್ಕೂ ಒಂದು ಎರಡು ಕೆ ಜಿ ಬಿಡಿ ವಾಟರ್ ಸಾಲ್ಯುಬಲ್ ಹದಿನೈದು ದಿವಸಕ್ಕೊಂದ್ಸಲಿ.
ಸರಿ ಗೊತ್ತು.
ಸ್ಪ್ರೇ ಅಂತ ಬಂದಾಗ ಈಗ ರೋಗಗಳಿಗೆ ಏನು ಹೇಳಿದೆ ಆ ಸ್ಪ್ರೇ ಮಾಡಿ. ಇನ್ನು ಮೈಕ್ರೋ ನ್ಯೂಟ್ರಿಯೆಂಟ್ನ ಮಿಕ್ಸ್ ಮಾಡ್ಕೊಳ್ಳಿ ಅದೇ ಸ್ಪ್ರೇಗೆ.
ಸರಿ.
ಕಟ್ ಮಾಡಿದ್ರೆ ಏನಾದ್ರು ಬ್ಲೈಟೆಕ್ಸು ಪ್ಲಾಂಟಮೆಸಿ ನೋಡಿರಿ, ಯಾವಾಗ ಹೊಡಿತಾರಲ್ಲ ಅದು ನೋಡಿರಿ.
ಸರಿ ಸರಿ.
ಇನ್ನೇನಾದ್ರು ಸರ್ ಮಾಹಿತಿ?
ಇಲ್ಲ ಇಲ್ಲ.
ಹ್ಞೂ ಓವರಾಲ್ ಚೆನ್ನಾಗಿ ಬಂದಿದೆಯಾ ಸರ್? ನಿಮ್ಗೆ ಸಮಾಧಾನ ಆಯಿತಾ?
ಹಾಂ.
ಏನೇನು ಮಾಡಿದ್ದೀರಾ ಹೇಳಿ ಸರ್, ನಿಮ್ಮದು ಎಫರ್ಟ್ ಹೇಳಿದ್ರಲ್ಲ ಹೊಸ ಹೊಸ ಐಡಿಯಾ ನಾನು ಮಾಡ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ ಅಂತ, ನಿಮ್ಮದು ನಿಮ್ಮ ಅನುಭವ ಹಂಚ್ಕೊಳ್ಳಿ.
ಇದು ಹೋದ್ಸಲಿ ನಾಲ್ಕಂಚು ಬುಡಕ್ಕೆ ಮಣ್ಣು ಹಾಕಿ ಮಾಡಿದ್ವಿ.
ಹಾಂ ಹ್ಞೂ
ಈ ಇದು ಇದು ಇದೆಯಲ್ಲ ಯಾವುದು ಡ್ರಿಪ್ಪರ್ಗಳು ಡಬಲ್ ಮಾಡಿ ಡಬಲ್ ಮಾಡಿದ್ದೀನಿ.
ಹಾಂ ಡ್ರಿಪ್ಪರ್ಗಳು ಡಬಲ್ ಮಾಡಿದ್ದೀರಾ, ಸಿಂಗಲ್ ಇತ್ತು ಡಬಲ್ ಮಾಡಿದ್ದೀರಾ. ಹೌದು, ಯಾಕೆಂದರೆ ನೀರು ಒಂದು ಕಡೆ ಬೀಳುತ್ತೆ, ಒಂದು ಕಡೆ ಬೇರುಗಳಿಗೆ ಚೆನ್ನಾಗಿ ಬರುತ್ತೆ, ಇನ್ನೊಂದು ಕಡೆ ಇನ್ನೊಂದು ಬೇರುಗೆ ಚೆನ್ನಾಗಿ ಬರಲ್ಲ.
ಹಾಂ. ಹ್ಞೂ ಹ್ಞೂ ಅದರಿಂದ ಎರಡು ಮಾಡಿ.
ಈಗ ಈಗ ಸಿಂಗಲ್ ಡ್ರಿಪ್ ಇದೆ ಸರ್.
ಹ್ಞೂ ಎರಡು ಹಾಕ್ಸ್ತೀನಿ, ಎರಡು ಎರಡು ಲೀಟ್ರಲ್ಲಿ ಹಾಕ್ಸ್ತೀನಿ.
ನೆಕ್ಸ್ಟ್ ನೀವೇನು ಗೊತ್ತಾ, ಎರಡು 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 ಲ್ಯಾಟ್ರಲ್ ಹಾಕ್ಸ್ಬೇಕಾಗುತ್ತೆ. ಎರಡು ಲ್ಯಾಟ್ರಲ್ ಹಾಕ್ಸಿದ್ರೆ ಚೆನ್ನಾಗಿ ಲೋಡ್ ತಡೆಯುತ್ತೆ, ಇಲ್ಲಾಂದ್ರೆ ಗಿಡಕ್ಕೆ ವೀಕ್ ಆಗ್ಬಿಡ್ತವೆ.
ಹ್ಞೂ ಹ್ಞೂ
ಸರಿನಾ? ಮತ್ತೆ ಸರ್ ಇನ್ನೇನು ಸರ್ ಸಮಾಚಾರ?
ಹ್ಞೂ
ಇಷ್ಟು ನಮ್ಮ ರೈತರ ಮಾಹಿತಿ. ಇದು ಬಂದು ಒಕ್ಲೇರಿ ಹತ್ರ ಗ್ರಾಮ. ಇನ್ನೇನು ಇನ್ನು ನನ್ನ ಪ್ರಕಾರ ಇವ್ರದ್ದು ನೆಕ್ಸ್ಟ್ ಇನ್ನೊಂದು ತಿಂಗಳೊಳಗೆ ಬ್ಯಾಗಿಂಗ್ ಬರುತ್ತೆ.
ಹಾಂ
ಅದಾದಮೇಲೆ ಅಲ್ಲಿಂದ ಇನ್ನು ನಲವತ್ತೈದು ದಿವಸಕ್ಕೆ ಹಾರ್ವೆಸ್ಟ್ಗೆ ಬರುತ್ತೆ.
ಹ್ಞೂ
ಸೊ ಆ ಟೈಮಲ್ಲಿ ಇನ್ನೊಂದ್ಸಲಿ ಬರೋಣ. ಸದ್ಯಕ್ಕಂತೂ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಸೊ ನಮ್ಮ ಮಾರ್ಗದರ್ಶನ ತೊಗೊಂಡು ಅವ್ರದ್ದು ಸ್ವಂತ ಐಡಿಯಾಗಳನ್ನ ಉಪಯೋಗಿಸ್ಕೊಂಡು, ಯಾಕಂದ್ರೆ ಆಲ್ರೆಡಿ ಅವ್ರು ಬೆಳೆಗಾರರು ಕೋಲಾರದ ಕಡೆ ತುಂಬ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಮಾಡೋಂಥ ರೈತರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಸ್ವಂತವಾಗಿ ಆಲ್ಮೋಸ್ಟ್ ತಿಳ್ಕೊಂಡಿರ್ತಾರೆ.
ಹಾಂ.
ಅದ್ರ ತಕ್ಕನಾಗೆ ಮಾಡಿದ್ದಾರೆ. ಕಣ್ಣಿಗೆ ನನ್ನ ಕಣ್ಣಿಗೆ ಕಾಣಿಸ್ತಿರೋ ಸೀಡೆ ಒಂದು ಬಿಟ್ಟರೆ ಇನ್ನೇನು ರೋಗ ಇಲ್ಲ ಇಲ್ಲಿ, ಇನ್ನೆಲ್ಲ ತುಂಬ ಹೆಲ್ದಿ ಆಗಿದೆ. ಅದು ಎಲ್ಲದರಲ್ಲೂ ಇಲ್ಲ, ಒಂದೊಂದ್ರಲ್ಲಿ ಇದ್ದಾವೆ. ಅದಕ್ಕೊಂದು ಸ್ಪ್ರೇ ಹೇಳಿದೀವಿ, ಅದು ಕ್ಲಿಯರ್ ಆಗುತ್ತೆ. ಸೊ ಇಷ್ಟು ನಮ್ಮ ಆನಂದ ತೋಟದ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.